Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಎರಡು ಮೂರು ದಿವಸದ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಗುರುವಾರ ಸಂಜೆಯಿಂದ ರೂಟೀನ ಶೇರ್ ಮಾಡ್ತಾಯಿದ್ದೀನಿ. ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಎಂಡ್ ಮಾಡ್ತಾಯಿದ್ದೀನಿ ವಿಡಿಯೋನ. ವಿಡಿಯೋ ನಿಮಗೆ ನಾನು ಸ್ವಲ್ಪ ಆದರೂ ಇಷ್ಟ ಆದರೆ ವಿಡಿಯೋ ಅವರಿಗೆ ಒಂದು ಲೈಕ್ ಕೊಡಿ ಮತ್ತು ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ನನ್ನ ರೂಟೀನ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತಿನ ಬ್ಲಾಗಲ್ಲಿ ನಾನು ದೋಸೆ, ಆಲ್ರೆಡಿ ದೋಸೆ ಇದೆ, ಎಲ್ಲ ಫುಲ್ ವಿಡಿಯೋ ಇದೆ ಇವತ್ತು. ಯಾಕಂದರೆ ನಾನು ಮೊಟ್ಟೆ ದೋಸೆನ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ರುಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ. ಸೊ ಮೂರು ನಾಲ್ಕು ದಿವಸ, ಮೂರು ದಿವಸದ ರುಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ನನಗೆ ವಿಪರೀತ ಕೋಲ್ಡ್ ಆಗಿರೋದ್ರಿಂದ ಸೊ ವಿಡಿಯೋನೇ ಸರಿಯಾಗಿ ಮಾಡ್ತಾಯಿಲ್ಲ. ಅರ್ಧ ವಿಡಿಯೋ ಮಾಡೋದು, ಹೋಗಿ ಮಾಡ್ಕೊಳ್ಳೋದು, ಇನ್ನೊಂದು ದಿವಸ ಮತ್ತೆ ಕಂಟಿನ್ಯೂ ಮಾಡೋದು, ಆ ಥರ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸಲ್ಲಿ ನಾನು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡೆ. ಬೆಳಿಗ್ಗೆಯಿಂದ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದೆ. ಗುರುವಾರ ಮನೆಯಲ್ಲೇ ಇದ್ದೆ ಅಲ್ವಾ, ಸೊ ಹಾಗಾಗಿ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಮತ್ತು ಸಂಜೆ ಕೆಲಸನೂ ಅಷ್ಟೇ ಇತ್ತು. ಮತ್ತು ಇಡೀ ದಿವಸ ನಾನು ಕೆಲಸ ಮಾಡಿಕೊಂಡೆ. ಮತ್ತು ನಮ್ಮ ಮನೆಯವ್ರು ಸಾಯಂಕಾಲ ಬಂದು ಸೊ ಎಗ್ ಬುಜ್ಜಿ ಮಾಡ್ಕೊಂಡಿದ್ರು. ನಾನು ಆಲ್ರೆಡಿ ದೋಸೆ ಮಾಡಿ ಇಟ್ಟಿದ್ದೆ.
ಇರೋದಕ್ಕೆಲ್ಲ ಇವಾಗ ಕೋಲ್ಡ್ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ. ಚಳಿಗೆ ವಿಪರೀತ ಫುಲ್ಲು ಇದು ನೋಡಿ, ಕಣ್ಣೆಲ್ಲ ಉರಿತಾ ಇದೆ. ಸೊ ಹಾಗೆ ಸೊ ಫಸ್ಟು ಟೀ ಮಾಡಿ ಕುಡಿದ್ಬಿಟ್ಟು ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಇವಾಗ ಇವಾಗಷ್ಟೇ ಬಂದೆ. ಸೊ ಎಲ್ಲ ಬ್ಯಾಗ್ಗಳೆಲ್ಲ ನೋಡಿ, ಇದೆಲ್ಲ ತೆಗೆದು ಎಲ್ಲ ಅದರದರ ಜಾಗಕ್ಕೆಲ್ಲ ಇಡಬೇಕು. ಅದಾದಮೇಲೆ ಬಟ್ಟೆಗಳು ಕೂಡ ವಾಶ್ ಮಾಡ್ಕೋಬೇಕು. ಸೊ ಯೂನಿಫಾರ್ಮ್ ಎಲ್ಲ ಇದೆ ಇವತ್ತು ವಾಶ್ ಮಾಡ್ಕೊಳ್ಳೋದು. ಸೊ ಬೇಗ ಹೋಗಿ ವಾಶ್ ಮಾಡಿಬಿಟ್ಟು ಮತ್ತೆ ಬಂದು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನೋಡಿ, ಟೈಮ್ ಎಂಟು ಗಂಟೆ ಆಗ್ತಾ ಬಂತು. ಎರಡೇ ಎರಡು ಮೊಟ್ಟೆ ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೆಂಡ್ಸ್, ಬನ್ನಿ ಏನೇನು ಹಾಕ್ಕೊಳ್ತೀನಿ ಅಂತ. ತುಂಬಾ ಸಿಂಪಲ್ಲು. ಸೊ ಎರಡು ಮೊಟ್ಟೆ, ಮೂರು ಮೊಟ್ಟೆ ಹಾಕಿಬಿಟ್ಟು ಒಂದು ಸ್ವಲ್ಪ ಈರುಳ್ಳಿ ಹಾಕಿ, ಸೊ ಯಾವ ರೀತಿ ಸಿಂಪಲಾಗಿ ಹೊಟ್ಟೆ ಒಂದು ದೋಸೆ ತಿಂದರೆ ಸಾಕು, ಹೊಟ್ಟೆ ತುಂಬ ಹೋಗುತ್ತೆ. ಸೊ ತುಂಬಾ ಸಿಂಪಲ್ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ಅದನ್ನು ಯಾವ ರೀತಿ ನಾವು ಮೊಟ್ಟೆ ಹಾಕಿ ಮೊಟ್ಟೆ ದೋಸೆನ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ ಆಗಿರುತ್ತೆ. ಸೊ ನೋಡಿ, ನಾನು ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಮೂರು ಮೊಟ್ಟೆ ತಗೊಂಡಿದ್ದೀನಿ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು ಸಣ್ಣಗೆ ಹೆಚ್ಚಿದ್ದೀನಿ. ನೀವು ಬೇಕಾದರೆ ಇದನ್ನು ಚಾಪ್ ಕೂಡ ಮಾಡ್ಕೋಬೋದು. ಚಾಪ್ ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಹಾಕಿ ಚಾಪ್ ಮಾಡ್ಕೋಬೋದು. ಸೊ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೋತೀನಿ. ನೋಡಿ, ಇದಕ್ಕೇನೆ ಇವಾಗ ನಾನು ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಸಾಕು ನೋಡಿ, ಇಷ್ಟೇ ಇಷ್ಟು ಅಚ್ಕಾರದ ಪುಡಿ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ಮೊಟ್ಟೆಗೆ ಈರುಳ್ಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ನಾನು ದೋಸೆ ಹಿಟ್ಟಿದ್ದು ಬಿಟ್ಟರೆ ಸೊ ಈ ಥರ ಮಾಡ್ಕೊಂಡು ಈಸಿಯಾಗಿ ಸೊ ಚಟ್ನಿ, ಸಾಂಬಾರು, ಸೊ ಆ ಥರ ಇಲ್ಲದೆ ಇರುವಂಥ ಟೈಮಲ್ಲಿ ಸೊ ಈ ರೀತಿ ಎರಡು ಮೊಟ್ಟೆ ಇದ್ದರೆ ಸಾಕು, ಹೊಟ್ಟೆ ತುಂಬುವಷ್ಟು ಎರಡು ದೋಸೆನ ಮಾಡ್ಕೊಂಡು ತಿನ್ಬೋದು. ತುಂಬಾ ಸಿಂಪಲಾಗಿರುತ್ತೆ. ಫಸ್ಟು ದೋಸೆ ತವನ ಆನ್ ಮಾಡಿಬಿಡೋಣ, ಬಿಸಿ ಆಗ್ತಾ ಇರಲಿ. ಇಲ್ಲಿ ದೋಸೆ ಹಿಟ್ಟು ಕೂಡ ರೆಡಿ ಇದೆ.
ಸೊ ಇವಾಗ ಅಷ್ಟೇ ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಂದತ್ರ ಇಟ್ಬಿಟ್ಟು ಸೊ ಹಾಗೆ ಬಂದೆ ಒಂದೊಂದು ದೋಸೆ ಮಾಡ್ಕೊಂಡು ತಿನ್ನೋಣ ಅಂಥೇಳಿ. ಇವಾಗ ಯಾರು ಚಟ್ನಿ ಅದೆಲ್ಲ ಮಾಡ್ತಾ ಹೋಗ್ತಾರೆ ಅಂಥೇಳಿ. ಸೊ ಚೆನ್ನಾಗೂ ಇರುತ್ತೆ ಮತ್ತು ಕೋಲ್ಡು ಆಗಿದೆಯಲ್ಲ, ಸ್ವಲ್ಪ ಖಾರ ಖಾರವಾಗಿ ದೋಸೆ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. ಬಿಸಿ ಆಗುವಷ್ಟರಲ್ಲಿ ನಾನು ಅಲ್ಲಿ ಮೊಟ್ಟೆ ಹಾಕಿ ಬೀಟ್ ಮಾಡ್ಕೋತೀನಿ. ಸೊ ಓಕೆ, ಇಲ್ಲಿ ದೋಸೆ ಬ್ಯಾಟ್ರು ಕೂಡ ರೆಡಿ ಇದೆ. ನಮ್ಮ ಎಲ್ಲರ ಮನೇಲಂತೂ ದೋಸೆ ಹಿಟ್ಟಿದ್ದೇ ಇರುತ್ತಲ್ವ, ಸೊ ಆ ಥರ ಇದ್ದಾಗ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ನಾನು ಈರುಳ್ಳಿ ಮತ್ತು ಇದು ಉಪ್ಪು ಮತ್ತು ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಅಚ್ಕಾರದ ಪುಡಿ ಹಾಕಿದ್ನಲ್ವ, ಸೊ ಚೆನ್ನಾಗಿ ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಸೊ ಒಂದು ನಿಮಿಷ ನೋಡಿ, ಇದಕ್ಕೆ ಇವಾಗ ನಾನು ಮೂರು ಮೊಟ್ಟೆನ ಒಡೆದಾಕ್ತಾ ಇದ್ದೀನಿ. ಅಲ್ಲಿ ತವಾ ಬಿಸಿ ಆಗುವಷ್ಟರಲ್ಲಿ ನಾವು ಇಲ್ಲಿ ರೆಡಿ ಮಾಡ್ಕೋಬೋದು. ಒಂದೇ ಈರುಳ್ಳಿ ಹಾಕಿದ್ದೀನಿ ನಾನು, ಚಿಕ್ಕದಾಗಿರೋದು. ಸೊ ಮಕ್ಕಳು ಕೂಡ ತಿನ್ನಿಸ್ಬೋದು. ಮಕ್ಕಳು ತಿನ್ನಿಸಿದಾಗ ಈರುಳ್ಳಿ ತಿನ್ನಲ್ವಲ್ಲ, ಸೊ ಹಾಗಾಗಿ ಈರುಳ್ಳಿನ ಚಾಪ್ ಮಾಡಿ ಹಾಕಿದ್ರೆ ಮಕ್ಕಳಿಗೂ ತಿನ್ನಿಸ್ಬೋದು. ನೋಡಿ, ಮೂರು ಮೊಟ್ಟೆ ಹಾಕಿದ್ದೀನಿ. ಓಕೆ, ಸೊ ಇವಾಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊತೀನಿ. ಈರುಳ್ಳಿ ಮತ್ತು ಈ ಅಚ್ಕಾರದ ಪುಡಿ ಎಲ್ಲ ಒಂದಾಗಬೇಕು. ಸೊ ಅಲ್ಲಿ ಗಂಟ ಬೀಟ್ ಮಾಡ್ಕೋಬೇಕಾಗತ್ತೆ. ದೋಸೆ ತವಾ ಕೂಡ ಇಟ್ಟಿದ್ದೀನಿ, ಬಿಸಿ ಆಗಿದೆ. ಸೊ ಒಂದು ಸ್ವಲ್ಪ ಈರುಳ್ಳಿ ಎಣ್ಣೆ ಹಾಕಿ ಚೆನ್ನಾಗಿ ಈ ಥರ ಸವರ್ಕೊಂಡ್ರೆ ಚೆನ್ನಾಗಿ ನಮಗೆ ದೋಸೆ ಚೆನ್ನಾಗಿ ಬರುತ್ತೆ. ಅಂದರೆ ಹೇಳತ್ತೆ ದೋಸೆ ದೋಸೆ ತವ ಕಚ್ಕೊಳ್ಳೋದಾಗಲಿ, ಸೊ ಅದೆಲ್ಲ ಆಗೋದೇ ಇಲ್ಲ. ಮೊಟ್ಟೆ ದೋಸೆ ಮಾಡಿದ್ರೆ ಮಾತ್ರ ನೀವು ಈರುಳ್ಳಿ ಸವರ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಮೊಟ್ಟೆದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ ಫಸ್ಟು. ಇದನ್ನು ಚೆನ್ನಾಗಿ ಬೀಟ್ ಮಾಡಿದ್ದಾಯಿತು. ಸೊ ಬನ್ನಿ ಇವಾಗ ದೋಸೆನ ಹಾಕ್ಕೊಳ್ಳೋಣ. ಯಾವ ಥರ ದೋಸೆ ಹಾಕ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಫಸ್ಟು ದೋಸೆನ ಹಾಕ್ಕೊಳ್ಬೇಕು. ಒಂದೆಷ್ಟು ದೊಡ್ಡದನ ಹಾಕ್ಕೋಬೋದು ದೋಸೆ. ಇಷ್ಟು ದೋಸೆ ಹಿಟ್ಟು ಹಾಕಿ ದೋಸೆನ ಫುಲ್ ದೋಸೆ ಮಾಡಿ. ಸೊ ನಾವು ಇವಾಗ ಬೀಟ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ನಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೋಡಿ ಈ ರೀತಿ ಬಿಟ್ಟರೆ ಆಯಿತು. ಹಿಂಗೂ ಬಿಡ್ಬೋದು, ಇಲ್ಲ ನೀವು ದೋಸೆ ಹಿಟ್ಟು ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಒಂಥರ ಸ್ಮೆಲ್ ಬರುತ್ತೆ ಈ ಥರ ಮಾಡಿಕೊಂಡಾಗ. ಸೊ ನಮ್ಮ ಮೊಟ್ಟೆನೂ ತಿಂದಂಗೆ ಆಗುತ್ತೆ, ಮತ್ತು ಈ ಥರ ತುಂಬಾ ಟೇಸ್ಟ್ ಬರುತ್ತೆ, ಒಂದು ಎಕ್ಸ್ಟ್ರಾ ಟೇಸ್ಟು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಕಡೆ ಸೊ ಈ ರೀತಿಯಾಗಿ ಹರಡ್ಕೊಂಡ್ರೆ ಆಯಿತು, ಮೊಟ್ಟೆ ಆಮ್ಲೆಟ್ ರೆಡಿ ಆಗುತ್ತೆ. ಮೊಟ್ಟೆ ಆಮ್ಲೆಟ್ ಅಂತ ಇದ್ದೀನಿ, ಮೊಟ್ಟೆ ದೋಸೆ ತುಂಬಾ ಟೇಸ್ಟಿ ಇರುತ್ತೆ. ಸೊ ಕಲರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರಿ ಹಿಂಗೇನೆ. ಸೊ ಹೈ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಎರಡೂ ಕಡೆಯೂ ಈ ಥರ ತಿರುಗಿಸಿ ಹಾಕೋಬೇಕು ಇದನ್ನು.
ನೋಡಿ, ಇನ್ನೂ ಎರಡು ದೋಸೆ ಆರಾಮ್ಸೆ ಮಾಡ್ಕೋಬೋದು. ಮೂರು ಮೊಟ್ಟೆಲಿ ಮೂರು ದೋಸೆ ಮಾಡ್ಕೋಬೋದು. ಇವಾಗ ಸ್ವಲ್ಪ ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಮೊಟ್ಟೆ ದೋಸೆ ರೆಡಿ ಆಗುತ್ತೆ. ಇವಾಗ ಇನ್ನೊಂದು ಸೈಡ್ ತಿರ್ಗಿಸ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ, ಸಖತ್ ಟೇಸ್ಟ್ ಇರುತ್ತೆ. ನೋಡಿ, ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ ಆಗಿದೆ ದೋಸೆ ಅಂತೇಳಿ. ಸೊ ತುಂಬಾ ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ಹೇಗಿರುತ್ತೆ ಅಂತೇಳಿ ತಪ್ಪದಿರೆ ನನಗೆ ಕಮೆಂಟ್ ಮಾಡಿ. ನೋಡಿ, ಇಷ್ಟ ಆದರೆ ಸಾಕು, ತೆಗೆದುಬಿಡೋಣ. ನಿಮಗೆ ಮೊಟ್ಟೆ ಸ್ಮೆಲ್ಲು ಆ ಥರ ಏನೂ ಬರೋದಿಲ್ಲ. ನೋಡಿ, ರೆಡಿ ಆಯಿತು. ಸೇಮ್ ಅದೇ ರೀತಿ ಇನ್ನೊಂದು ದೋಸೆನ ಹಾಕ್ಕೋತಾ ಇದ್ದೀನಿ. ಸೊ ಇನ್ನೊಂದು ದೋಸೆ ಮಾಡ್ತೀನಿ ನೋಡಿ, ಅಷ್ಟೇ ಸಾಕು. ಅಷ್ಟೇ, ನೋಡ್ಕೊಂಡ್ರಲ್ವಾ, ತುಂಬಾ ಸಿಂಪಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದಿರೋರ್ಗೆ ಹೆಲ್ಪ್ ಆಗುತ್ತೆ. ಈ ರೀತಿನೂ ಮಾಡ್ಕೊಂಡು ತಿನ್ಬೋದು ದೋಸೆ ಅಂಥೇಳಿ. ಸ್ವಲ್ಪ ಎಣ್ಣೆ ಹಾಕ್ಬಿಡ್ತೀನಿ ನೋಡಿ, ಇದು ಕೂಡ ರೆಡಿ ಆಯಿತು. ಇನ್ನೊಂದು ಸಲ ತಿರುಗಿಸ್ಕೊಂಡ್ರೆ ಆಯಿತು.
ಇಲ್ಲಿ ನಾನು ಮತ್ತು ಚೇತು, ಅಂಜಲಿ ಮೂರು ಜನಕ್ಕೂ ಮತ್ತು ಪಾಪು ನಾಲ್ಕು ಜನಕ್ಕೂ ನಾಲ್ಕು ದೋಸೆನ ಮಾಡಿಕೊಂಡೆ, ಮೂರು ಮೊಟ್ಟೆ ಹಾಕಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಚಟ್ನಿ ಸಾಂಬಾರು ಆ ಥರ ಇಲ್ಲದೆ ಇರುವಾಗ ಈ ರೀತಿಯಾಗಿ ದೋಸೆನ ಮಾಡ್ಕೊಂಡು ತಿನ್ಬೋದು. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಅಂಗಡಿಯಲ್ಲೇ ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಾ ಇರೋದ್ರಿಂದ ಗಾಡಿಗಳ ಸೌಂಡೆಲ್ಲ ಕೇಳಿಸ್ತಾ ಇದೆ. ಬನ್ನಿ ನೋಡಿ ಯಾವ ಥರ ಇದೆ ದೋಸೆ ಅಂಥೇಳಿ.
ಸೊ ನೋಡ್ಬೋದು ಫ್ರೆಂಡ್ಸ್, ಮೊಟ್ಟೆ ದೋಸೆ ರೆಡಿ ಆಯಿತು. ಸೊ ಇವಾಗ ಎರಡು ಚೇತು ಮತ್ತು ಅಂಜಲಿ ಇಬ್ಬರು ಒಂದೊಂದು ತಿಂದರು. ಇನ್ನು ಎರಡು ದೋಸೆ ನನಗೊಂದು ಪಾಪುಗೊಂದು. ಸೊ ಇಬ್ಬರು ತಿಂದು ಇನ್ನೇನು ಮಲ್ಕೊಳ್ಳೋದು ಇವತ್ತಿನ ಅಡುಗೆ ಅಷ್ಟೇ. ಬೆಳಿಗ್ಗೆದ್ದು ರೈಸ್ ಇತ್ತು ಮತ್ತು ಪಿಜ್ಜಾ ತಿಂದವ್ರೆ. ಸೊ ಹಾಗಾಗಿ ಸೊ ಇಷ್ಟೇ ಇವತ್ತು ಒಂದೊಂದು ದೋಸೆ. ಸೂಪರಾಗಿದೆ ಅಲ್ವಾ? ಸೊ ಮಾಡ್ಕೊಂಡು ಹೇಗಿರುತ್ತೆ ಹೇಳಿ, ಸೂಪರಾಗಿರುತ್ತೆ.
ಸೊ ಅವಾಗೆ ಐದು ಗಂಟೆಗೆ ಎದ್ದು ರೆಡಿ ಆಗಿದ್ದಾಯಿತು ಫ್ರೆಂಡ್ಸ್. ಇವಾಗ ಅಂಗಡಿಗೆ ಹೋಗಿ ಸೊ ಅಂಗಡಿಗೆ ರೂಟೀನ್ ಕೂಡ ಒಂದು ಸ್ವಲ್ಪ ಆ್ಯಡ್ ಮಾಡಿರ್ತೀನಿ. ಸೊ ಅಂಗಡಿಗೆ ಹೋದ್ಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಬೆಳಿಗ್ಗೆ ಎದ್ದು ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇರೋದು ನಾನು. ಸೊ ಹಾಗೆ ಟೀ ಮಾಡಿಕೊಂಡೆ. ಫುಲ್ ಕೋಲ್ಡ್ ಆಗಿದೆ. ಕೋಲ್ಡ್ ಆಗಿರೋದಕ್ಕೆ ಶುಂಠಿ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸೊ ಹೋಗೋದು ಇವಾಗ. ಸೊ ಐದೂವರೆ ಆಗ್ತಾ ಬಂತು ಟೈಮು. ಸೊ ಎದ್ದು ನಾಲ್ಕು ಮುಕ್ಕಾಲ್ಗೆ ಎದ್ದೆ, ಉಸಿರಾಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಮೂಗು ಕಟ್ಬಿಟ್ಟಿತ್ತು. ಸೊ ಹಾಗಾಗಿ ಎದ್ದು ಬಿಸಿನೀರು ಕುಡಿದು ಸೊ ಇವಾಗ ರೆಡಿಯಾಗಿ ಹೋಗೋದು. ಸೊ ಬನ್ನಿ ಅಂಗಡಿಗೆ ಹೋದ್ಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಆಲ್ಮೋಸ್ಟ್ ಐಟಮ್ಗಳು ಜೋಡಿಸಿದ್ದಾಯಿತು ಫ್ರೆಂಡ್ಸ್ ಎಲ್ಲನೂ. ಇವಾಗ ಕಸ ಎಲ್ಲ ಗುಡಿಸ್ಕೊಂಬರ್ತೀನಿ ನೋಡಿ. ಇನ್ನೂ ಇಷ್ಟು ಮಿಕ್ಚರ್ಗಳು ಇಕ್ಬೇಕು ಆಚೆ, ಇದನ್ನೆಲ್ಲ ಆಚೆ ಜೋಡಿಸ್ಬಿಟ್ಟು.
ಸೊ ನೋಡಿ, ಚಿಲ್ಕರ್ವೆ ಸೊಪ್ಪನ್ನ ತರಿಸ್ಕೊಂಡೆ ಆಂಟಿ ಕೈಲಿ, ಗೊತ್ತಿರೋರ ಕೈಲಿ. ಹಂಗೆ ಸಂತೆಗೆ ಹೋಗ್ತಾಯಿದ್ರ ಆಂಟಿ, ಅವ್ರ ಕೈಲಿ ನಾನು ಎರಡು ಚಿಲ್ಕರ್ವೆ ತಂದು ಕೊಡಿ ಇಪ್ಪತ್ತು ರೂಪಾಯಿಗೆ ಅಂತ ಹೇಳಿದೆ. ಸೊ ತೊಗೊಂಬಂದವ್ರೆ, ಚೆನ್ನಾಗೈತೆ, ಫ್ರೆಶ್ಶಾಗಿ ಸಿಗುತ್ತೆ ಬೆಳಿಗ್ಗೆ ಟೈಮು ಅಂತೇಳಿ. ಸೊ ಇದ್ರಲ್ಲಿ ಮಸ್ತಾಗಿರೋಂಥ ಸೊಪ್ಪು ಸಾರು ಸೊಪ್ಪಲ್ಲೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸಂಜೆ ಮಾಡಿಕೊಂಡ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ನಾನು. ಇದನ್ನು ಮಧ್ಯಾಹ್ನ ಹಂಗೆ ಫ್ರೀ ಇದ್ದಾಗ ಸ್ವಲ್ಪ ಬಿಡಿಸಿ ಇಟ್ಕೊಳ್ಳೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಗ್ರೀನಾಗಿ ಚಿಲ್ಕರ್ವೆ, ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪು ಸಾರಿಗೆಲ್ಲ ಬೇಳೆ ಹಾಕಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ಇದನ್ನು ಕವರಲ್ಲೆಲ್ಲ ಎತ್ತಿಕ್ಕಿ ಮತ್ತು ಆಮೇಲೆ ನಾನು ಸಾರೇನಾರು ಮಾಡಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ನಾಷ್ಟಾನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹನ್ನೊಂದು ಗಂಟೆ ಆಗ್ತಾ ಬಂತು. ಸೊ ಎಲ್ಲ ಕೆಲಸನ ಮುಗಿಸಿ ಇವಾಗ ಪಲಾವ್ ಮಾಡ್ಕೊಂಬಂದಿದ್ರು. ಸೊ ಹಾಗಾಗಿ ನಾನು ಪಲಾವ್ ತಿಂತಾಯಿದ್ದೀನಿ. ಇದ್ರ ಮೇಲೆ ಮೊಸರು ಕೂಡ ಇದೆ, ಮೊಸರು ಬಜ್ಜಿ. ಸೊ ನಾನು ಕೋಲ್ಡ್ ಆಗಿರೋದ್ರಿಂದ ಮೊಸರು ಬಜ್ಜಿ ಹಾಕ್ಕೊಂಡಿಲ್ಲ. ಸೊ ಇದನ್ನೇ ತಿಂತಾಯಿದ್ದೀನಿ. ಸೊ ಬನ್ನಿ, ನಾಷ್ಟ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನಾನು ಪಾಪು ಇಬ್ಬರು ಊಟನ ಮಾಡ್ತಾಯಿದ್ದೀವಿ. ಟೈಮ್ ಆಗಿದೆ ಫ್ರೆಂಡ್ಸ್, ಇವಾಗ ಎಷ್ಟು ಗಂಟೆ ಗೊತ್ತಾ? ಇವಾಗ ನಾನು ಪಾಪು
ನಾನು ಅಮ್ಮ ಬಬ್ಬ ಗಾರಿ
ಸೊ ಓಕೆ, ಇವಾಗ ಊಟನ ಮಾಡ್ತೀವಿ ಇಬ್ರು.
ಗಿರಬಾರಿ
ಮೂರು ಗಂಟೆ ಆಗ್ತಾ ಬಂತು ಅಲ್ವಾ?
ಆ ಗುರು
ಹೌದು
ಗುರು
ಹೌದು, ಹೇಳ.
ಗುರು
ಅಯ್ ಹಂಗೆಲ್ಲ ಹೇಳ್ಬಾರ್ದು. ಹೌದು.
ಗುರು.
ಇವತ್ತಿನ ವಿಡಿಯೋ ಅಲ್ಲಿ ನಾನು ಎಲ್ಲ ರೀತಿ ವಿಡಿಯೋನ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಹುಷಾರಿಲ್ವಲ್ಲ, ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ವಿಪರೀತ ಕೋಲ್ಡ್ ಆಗಿದೆ. ಮತ್ತು ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ. See in the next vlog. Thank you friends.